ನೆಕ್ಸ್ಟ್ ಈಗ ನಿಮ್ಮನ್ನ ಅಂತ ಬಂದರೆ ಎಲ್ಲರೂ ಲುಕ್ಸ್ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾರೆ, ಯಾವ ಇವತ್ತು ಯಾವ ಡ್ರೆಸ್ ಹಾಕೋತಾರೆ ಏನು ಅಂತ. ನಿಮಗೆ ಯಾವ ರೀತಿ ಅಂದರೆ ಯಾವ ರೀತಿ ಔಟ್ಲುಕ್ ಇಷ್ಟ ಅಥವಾ ಯಾವ ಥರ ಡ್ರೆಸ್ ಹಾಕ್ಕೊಳ್ಳೋದು ಆ್ಯಕ್ಚುಲಿ ನಿಮ್ಮ ಪರ್ಸ್ನಲ್ ಇಂಟ್ರೆಸ್ಟ್ ಏನು ಅಂತ?
ನನಗೆ ವೆಸ್ಟರ್ನ್ ಅಂದರೆ ವೆಸ್ಟರ್ನ್, ಇಂಡೋ ವೆಸ್ಟರ್ನ್ ಆ ಥರ ಇಷ್ಟ ಆಗುತ್ತೆ. ಅಂದರೆ ಎಲ್ಲ ಥರನೂ ಹಾಕ್ಕೊಳ್ಳೋಕೆ ಇಷ್ಟ ನನಗೆ. ಸಿನ್ಸ್ ನಾನು ಚಿಕ್ಕವಳಿದ್ದಾಗಿಂದನೂ ನಮ್ಮ ಅಮ್ಮಂಗೆ ರೆಡಿ ಮಾಡೋದು ಅದೆಲ್ಲ ತುಂಬ ಇಷ್ಟ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಔಟ್ಫಿಟ್ಸ್ ಹಾಕಿಸ್ಬೇಕು ಅಂತೆಲ್ಲ. ಸೊ ಹಾಗಾಗಿ ಚಿಕ್ಕ ವಯಸ್ಸಿಂದನೂ ಅದು ಕ್ಯಾರಿ ಆಗಿ ಬಂದಿದೆ. ಇವಾಗಲೂ ಅಷ್ಟೇ, ನಾನು ಇದೇ ಔಟ್ಫಿಟ್ ಫೇವ್ರೇಟ್ ಅಂತಿಲ್ಲ, ಎಲ್ಲ ಔಟ್ಫಿಟ್ ಹಾಕ್ಕೊಳ್ಳೋದಕ್ಕೂ ಇಷ್ಟ. ಸ್ಯಾರಿನೂ ಇಷ್ಟ, ಇಂಡೋ ವೆಸ್ಟರ್ನ್ ಇಷ್ಟ, ವೆಸ್ಟರ್ನ್ ಇಷ್ಟ, ಎಲ್ಲನೂ ಕ್ಯಾಶುವಲ್ಸ್.
ಈಗ ಕಮೆಂಟ್ ಸೆಕ್ಷನಲ್ಲಿ ನೀವು ನೋಡುವಾಗ ನಿಮ್ಮನ್ನು ಪ್ರೀತಿ ಮಾಡೋರು ಒಂದು ಕಡೆ ಆದರೆ, ಏನಪ್ಪ ಈ ಥರ ಹುಡುಗಿನ ಮದುವೆ ಆದರೆ ನಮ್ಮ ಜೀವನ ಮುಗ್ದೋಯ್ತು, ಆ ಥರ ಕಮೆಂಟ್ಸ್ ಬಂದಿದ್ದಿದೆಯಾ ನಿಮಗೆ?
ಹ್ಞೂ
ಈ ಈ ಅಂದರೆ ತುಂಬ ಆರೋಗೆಂಟ್ ಆಗಿ ಹುಡುಗರು ಈ ಥರ ಹುಡುಗಿನೇ ಬೇಡ ಅಂತ ಹೇಳಿರೋದು?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನು ಬಂದಿಲ್ಲ. ಇನ್ನೂ ಹೇಳ್ತಿದ್ರು ಹುಡುಗಿರು ಈ ಥರ ಸ್ಟ್ರಾಂಗ್ ಆಗಿರಬೇಕು, ಇವಾಗಿನ ಜನ್ರೇಷನಿಗೆ ಹುಡುಗಿರು ಈ ಥರ ಇರಬೇಕು ಅಂತ ಹೇಳಿದ್ರು. ಅಂದರೆ ಬಂದಿದೆ ಒಂದೆರಡು, ಅಪ್ಪ ಈ ಥರ ಇದ್ದರೆ ಅಷ್ಟೇ ಮುಗೀತು ಲೈಫು ಅನ್ ಹಂಗೆ ಅನ್ನೋ ಥರ ಎಲ್ಲ. ಬಟ್ ಎಲ್ಲ ಆಲ್ಮೋಸ್ಟ್ ಪಾಸಿಟಿವೇ ಆಗಿದೆ ನನಗೆ.
ಸೊ ಈಗ ಸೆಟ್ಟಲ್ಲಿ ನಿಮಗೆ ನಿಮ್ಮ ಜೊತೆ ಯಾವಾಗಲೂ ತುಂಬ ಮಾತಾಡ್ತಾ ಇರೋದು ನಿಮ್ಮ ಕೋ ಆ್ಯಕ್ಟರು, ಸೀರಿಯಲ್ನ ಹೀರೋ, ಏನು ಹೇಗಿರ್ತೀರಿ ನೀವಿಬ್ಬರು ಅಂತ?
ಆ್ಯಕ್ಚುಲಿ ಹೇಳಬೇಕಂದ್ರೆ ಅದೇ ಮದುವೆ ಸೀನ್ ಆದಾಗಿಂದ we are doing it together. ಅಂದರೆ ನಾವು ಹಂಗೆ ನೋಡೋಕ್ಕೋದ್ರೆ ಇನ್ನೂ ಒನ್ ಮಂತು ಆಗಿಲ್ಲ ಲೈಕ್ ಒಟ್ಟಿಗೆ ಶೂಟ್ ಮಾಡಿ. ಮುಂಚೆ ನಾನು ನಮ್ಮ ತಾತ ಎರಡೇ ಕಾಂಬಿನೇಷನ್ ಇರ್ತಿದ್ದಿದ್ದು ನಮ್ಮ ಮನೇಲಿ, ಅಥವಾ ಮಲ್ಲಿ, ವಿಜಯ್ ಅವರು. ಸೊ ನಾವು ನಾಲ್ಕೇ ಜನ. ವಿಜಯ್ ಅವರು ನಾವು ಅಷ್ಟು ಇನ್ನೂ ಮಾತಾಡ್ತಾ ಇರಲಿಲ್ಲ. ಸೊ ನಾನು ಸೋನು ಅವ್ರು ಮಾತಾಡಿದ್ರೆ ರೇರ್, ಅದು ಬಿಟ್ಟರೆ ನಾನು ಒಬ್ಬಳೇ ಇರ್ತಿದ್ದೆ. ಇವಾಗ ಅದೇ ಮದುವೆ ಸೀನ್ಸ್ ಆದಮೇಲೆ ಒಂದು ಫಿಫ್ಟೀನ್ ಡೇಸಿಂದ we are talking to each other. ಚೆನ್ನಾಗಿರುತ್ತೆ, ಅಂದರೆ ಫನ್ ಮಾಡ್ತಾ ಇರ್ತೀವಿ. ಅವ್ರು ತುಂಬ ರೇಗಿಸ್ತಾ ಇರ್ತಾರೆ, ಡೈಲಾಗ್ಸ್ ಹೇಳೋವಾಗ ರೇಗ್ಸೋದು ಅದೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ ಎಲ್ಲ. ಹ್ಞೂ
ಡೈಲಾಗ್ನ ಯಾವ ರೀತಿ ನೀವು ಮುಂಜ ಕೆಲವರು ತುಂಬ ಹೊತ್ತು ನೋಡಿಕೊಂಡು ಎಲ್ಲ ಇರ್ತಾರೆ, ನೀವು ನಿಮ್ದು ಯಾವ ಪ್ಯಾಟರ್ನು ಅಂತ? Because script ಕೊಟ್ಟ ತಕ್ಷಣ ನೋಡ್ಕೊಂಡು ಕೆಲವೊಂದು ಉದ್ದ ಉದ್ದ ಲಾಂಗ್ ಡೈಲಾಗ್ಸ್ ಇರುತ್ತೆ, ಹೇಗೆ ನೀವು ಅದನ್ನ ಮ್ಯಾನೇಜ್ ಮಾಡ್ತೀರಿ?
ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಫಸ್ಟ್ ಆಫ್ ಆಲ್ ನನಗೆ ಕಾಸ್ಟ್ಯೂಮ್ಸ್ ಅರೇಂಜ್ ಮಾಡ್ಕೊಳ್ಳೋದ್ರಲ್ಲೇ ನಾನು ತುಂಬ ಟೈಮ್ ಹೋಗ್ಬಿಡುತ್ತೆ. ಯಾಕಂದರೆ ಸರ್ರಿಗೆ ಪ್ರತಿಯೊಂದೂ ಅಪ್ಡೇಟ್ ಮಾಡಬೇಕು, ನಾನು ಏನು ಹಾಕ್ಕೋತಾ ಇದ್ದೀನಿ ಅಥವಾ ಆಪ್ಷನ್ಸ್ ಕಳಿಸ್ಬೇಕು ಹಾಕ್ಕೊಂಡು, ಅದಕ್ಕೆ ಆಕ್ಸೆಸರೀಸ್ ಏನು ಮ್ಯಾಚ್ ಮಾಡಬೇಕು ಅದೆಲ್ಲ ಕಳಿಸ್ಬೇಕು. ಸೊ ನಂಗೆ ಅದರಲ್ಲೇ ಟೈಮ್ ಹೊರ್ಟೋಗಿರುತ್ತೆ. ನಾನು ಹಾರ್ಡ್ಲಿ ಒಂದು ಟೂ ಟೈಮ್ಸ್ ನೋಡ್ಕೊಂಡಿರ್ಬೋದು. ಅದಾದಮೇಲೆ ಆನ್ ಸ್ಪಾಟ್ ಹೋಗಿ ಅಲ್ಲಿ ಸರ್ ಏನು ಹೇಳ್ಕೊಡ್ತಾರೋ ಅದನ್ನು ಮಾಡ್ತೀನಿ. ಓ ಆ ಥರ ಪ್ರಿಪ್ರೇಷನ್ ಬಿಫೋರ್ ಅಂತ ಏನಿಲ್ಲ.
ಕಾಸ್ಟ್ಯೂಮ್ಸ್ ಅಂತ ಬಂದಾಗ ಎಲ್ಲರೂ ಅನ್ಕೊಳ್ಳೋದು ಇವ್ರಿಗೆ ಇಷ್ಟೊಂದು ಚೆನ್ನಾಗಿರೋ ಕಾಸ್ಟ್ಯೂಮ್ಸ್ ಕೊಡ್ತಾರಲ್ಲ, ಎಲ್ಲಿಂದ ಬರುತ್ತೆ, ಏನು ಇವ್ರದ್ದೇ ಬಟ್ಟೆಗಳನ್ನು ಹಾಕೊಳ್ತಾರೆ ಅಥವಾ ಟೀಮ್ ಪ್ರೊವೈಡ್ ಮಾಡುತ್ತಾ, ಹೇಗೆ ನಿಮ್ದು ಹೇಗೆ ಅಂತ?
ಅಂದರೆ complete it is of my collection, ಅಂದರೆ ಎಲ್ಲನೂ ನಾನೇ ಇದು ಮಾಡ್ತಿರೋದು. ಸೊ ಔಟ್ಫಿಟ್ಸ್ ಎಲ್ಲ, ಬಟ್ ಫೈನಲೈಸ್ ಎಲ್ಲ ರಾಮ್ಜಿ ಸರ್ ಮಾಡ್ತಾರೆ. ಅಂದರೆ ನಾ ಯಾವ ಥರ ಔಟ್ಲುಕ್ ಬರಬೇಕು ಅದೆಲ್ಲ ಕಂಪ್ಲೀಟ್ ರಾಮ್ಜಿ ಸರ್ ಫೈನಲೈಸ್ ಮಾಡ್ತಾರೆ.
ಓಕೆ, ನೆಕ್ಸ್ಟು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಅವರು ಒಂದಾಗೋ ಪ್ಲ್ಯಾನ್ಸ್ ಇದೆಯಾ ಅಥವಾ ಜಗಳನೇ ಆಡಬೇಕು ಅಂತ ಇದ್ದೀರಾ ಸೀರಿಯಲ್?
ಝಾನ್ಸಿಗೆ ಹುಡುಗರು ಕಂಡ್ರೇ ಆಗಲ್ಲ. ಸೊ ಇನ್ಫ್ಯಾಕ್ಟ್ ಇವಾಗ ಸಿಚುವೇಶನಿಗೋಸ್ಕರ ಅವನ್ನ ಕರ್ಕೊಂಡಿರೋದು. ಇವಾಗಲೂ ಆಗ್ತಾಯಿಲ್ಲ, ಅವ್ನು ನೋಡಿದ್ರೆ ಉರಿಯುತ್ತೆ. ಬಟ್ ಅದು ಸಿಚುವೇಶನ್ಗೋಸ್ಕರ ನಂಗೆ ಆಸ್ತಿ ಬರಲಿ ಆಮೇಲೆ ಇವನ್ನ ಓಡ್ಸೋಣ ಅನ್ನೋ ಥರ ಇರೋದು. ಸೊ ಅವನೇನು ಬೇಕಾಗಿಲ್ಲ ನನಗೆ.
Okay, ಇಡೀ ಸೀರಿಯಲ್ನಲ್ಲಿ ನಿಮಗೆ ನೀವು ನೋಡಿಕೊಂಡು ತುಂಬ ಇದು ಬೆಸ್ಟ್ ಸೀನಪ್ಪ, ನನಗೆ ತುಂಬ ಖುಷಿ ಆಯ್ತು ಅಂತ ಅನ್ಸಿದ್ದು ಯಾವುದು?
ಫಸ್ಟ್ ಎಪಿಸೋಡ್ ಅದೇ ನಾನು ಅವ್ರಿಗೆ ಬಟ್ಟೆ ಬಿಚ್ಚಿ ಕುಣ್ಸೋದು, ಅದು ಒಂದು ಸೀನು, ಮತ್ತು ನಮ್ಮ ಅತ್ತೆಗೆ ಪಾಠ ಕಲಿಸ್ತೀನಲ್ಲ, ಸೊ ಅದೆರಡು ಸೀನ್ ನಂಗೆ ತುಂಬ ಇಷ್ಟ.